ನಿನ್ನೆ Different Danny ಬಂದಿದ್ದರು. ಸರ್, ನನಗೆ ರಕ್ಷಣೆ ಬೇಕು ಅಂದರು. ಏನಪ್ಪ ಗಲಾಟೆ ಅಂತ ಕೇಳಿದೆ. ಇಲ್ಲ, ನನಗೆ ರವಿವರ್ಮದಿಂದ ಬೆದರಿಕೆ ಇದೆ ಅಂದರೆ, ಈಗ ನಾವು ಒಂದು ಸೈಡ್ ತೊಗೊಳಕ್ಕಾಗಲ್ಲ, ಕರೆಕ್ಟಾ? ಅದೇ film ಪ್ರೊಡ್ಯೂಸರ್ ಆರ್ಗನೈಸೇಷನ್ ಆ್ಯಕ್ಚುಲಿ ನಮ್ಮ ಸಂಬಂಧ ಇಲ್ಲ. ಅವರು Different Danny ಅವರು ಅವ್ರದ್ದೇ ಆರ್ಗನೈಸೇಷನ್, Fight Master ಅಸೋಸಿಯೇಷನ್ ಇದೆ, ಅಲ್ಲಿಂದ ಬರಬೇಕು ಅವ್ರಿಗಾದರೆ ಅಲ್ಲಿ ಏನಾಗಿದೆ ಗೊತ್ತಿಲ್ಲ. ಇಂಥ ಸಂದರ್ಭಗಳಲ್ಲಿ ವಾಣಿಜ್ಯ ಮಂಡಳಿ ಯಾವತ್ತೂ ಯಾವಾಗಲೂ ಸಪೋರ್ಟ್ ಮಾಡ್ಕೊಂಡು ಬಂದಿದ್ದೀವಿ, ನ್ಯಾಯ ಕೊಡ್ಸೋಂಥ ಇದಕ್ಕೆ. ಅವ್ರು ನಿನ್ನೆ ಲೆಟ್ರ್ ಕೊಟ್ಟಿದ್ದಾರೆ ನಮಗೆ. ಲೆಟ್ರಲ್ಲಿ ಏನು ಕೊಟ್ಟಿದ್ದಾರೆ ಅಂದರೆ, ಯಾವುದೋ ಒಂದು ಫೈಟ್ ಇದರಲ್ಲಿ ಯಾವುದೋ ಜಾಕಿ film ಫೈಟಲ್ಲಿ ಫೈರ್ ಫೈಟಿಂಗ್ ಅದು ತೊಗೊಂಡು ಹಿಂದಿನಲ್ಲಿ ಅವರು ಅವಕಾಶ ತೊಗೊಂಡು ನಮಗೆ ದೂಷಣೆ ಮಾಡಿದ್ದಾರೆ ಅಂತ ಒಂದು ಕಂಪ್ಲೇಂಟು. ಇದರ ಬಗ್ಗೆ ಚರ್ಚೆ ಮಾಡಿದಾಗ Prabhudeva ಅವರು ಕೂಡ ತೋರಿಸಿ ಅಂತ ಹೇಳಿದ್ದಾರೆ. ಅದರಲ್ಲಿ ಅದು ವಾಸ್ತವಿಕದ ಸತ್ಯಾಸತ್ಯತೆಗಳು ನಾವು ಚರ್ಚೆ ಮಾಡಿಲ್ಲ, ಇನ್ನೂ ಕೇಳಿಲ್ಲ. ಓನ್ಲಿ ಹ್ಯಾಸ್ ಗಿವನ್ ಲೆಟರ್, ಅವ್ರಿಗೇನೋ ತುಂಬ ಪ್ರಾಣ ಬೆದರಿಕೆ ಆಗಿದೆ ಅಂತ ಒಂದು ಲೆಟರ್ ಕೊಟ್ಟಿದ್ದಾರೆ. ನಾವು ಆ ಸೈಡು ಕೇಳಬೇಕಲ್ಲ. RaviVarma is also not ordinary person, is also big
S, ಅದಕ್ಕೆ ಕೇಳಿದೆ
Fight Master, ಕನ್ನಡದಲ್ಲಿ one of the best and number 1 ಅಂತ ಹೇಳ್ತಾರೆ. ಖಂಡಿತ ಸಂತೋಷ. ಈಗ ಇವನು Danny also not ordinary fight master, ಅವ್ರಿಗೂ ಒಂದು ಅವ್ರದ್ದೇ ಆದ ಹೆಸರಿದೆ, ಅವ್ರದ್ದೇ ಆದ ಒಂದು ವರ್ಚಸ್ಸಿದೆ. ಅವರು ಕೂಡ ಕನ್ನಡ ಚಿತ್ರರಂಗದಲ್ಲಿ one of the top fight master both are. ಅವ್ನು ಕೊಟ್ಟಾಗ ನಾನು ತೊಗೊಂಡಿದ್ದೀನಿ, ತೊಗೊಂಡಿದ್ದನ್ನು ಕೂಲಂಕುಷವಾಗಿ ತನಿಖೆ ಮಾಡುವಂಥ ಕೆಲಸ ನಮ್ಮದಿಲ್ಲ ಜವಾಬ್ದಾರಿ. ಅಕಸ್ಮಾತ್ ಅವ್ರು ಮಾಡದೇ ಇರೋ ಪಕ್ಷದಲ್ಲಿ ಏನೋ ಒಂದು ಅವ್ರು ಕಂಪ್ಲೇಂಟ್ ಕೊಡ್ತಾ ಇದ್ದಾರೆ, ಪೊಲೀಸ್ ಕಂಪ್ಲೇಂಟ್ ಕೊಡ್ತಾ ಕೇಳ್ಪಟ್ಟೆ. ನನಗೆ ಕೇಳಿದ್ರು, ಸರ್ ನಾವು ವಾಣಿಜ್ಯ ಮಂಡಳಿ ಲೆಟ್ರ್ ಕೊಡಪ್ಪ, ನಾನು ತೊಗೊಳ್ತೀನಿ, ನನ್ನ ಪ್ರಾಣ ರಕ್ಷಣೆಗೆ ಇವತ್ತಿಂದ ಹೆಚ್ಚು ಕಡಿಮೆ ಆದರೆ ನೀನು whatever the legal protection you have to take, please take ಅಂದೆ. ಅವ್ರೇನು ಮಾಡಿದಾರೆ ನನಗಂತೂ ಗೊತ್ತಾಗಿಲ್ಲ. ಬಟ್ ಅವ್ರು ಕಂಪ್ಲೇಂಟ್ ಕೊಟ್ಟರು ಸತ್ಯ. ಅವ್ರು RaviVarma ಅವರು ಒಂದು 2-3 ಸಲ ಫೋನ್ ಮಾಡಿ, ಅದೇನೋ ರೆಸ್ಟೋರೆಂಟಿಗೆ ಯಾರೋ ಮಂಜು ಅಂದರು ಫೋನ್ ಮಾಡಿ ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ, ನನಗೆ ಹೆಚ್ಚು ಕಡಿಮೆ ಆದರೆ ಮುಗಿಸ್ಬಿಡ್ತೀನಿ ಏನೋ ಅದು ಹಾಕ್ಯಾರ. ನನಗೆ ಸತ್ಯಾಸತ್ಯತೆ ಗೊತ್ತಿಲ್ಲ, ಅವ್ರು ಕೊಟ್ಟರು ಸತ್ಯ ಸರ್.
ಸರ್. ಈಗ ಕಂಪ್ಲೇಂಟ್ ಕಾಪಿಲಿ ಏನು ಮೆನ್ಷನ್ ಮಾಡಿದ್ದಾರೆ, ಜೊತೆಗೆ ಈಗ ನನಗಿರೋ ಮಾಹಿತಿ ಜ್ಞಾನಭಾರತಿ ಪೊಲೀಸ್ ಸ್ಟೇಷನ್ಗೂ ಕೂಡ ಅವ್ರು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಹೆಂಗೆ ಸಾಲ್ವ್ ಮಾಡೋದು ಸರ್?
ಸರ್, ಈಗ ಒಬ್ಬ ಮನುಷ್ಯನಿಗೆ ಈಗ ನನಗೆ ಯಾರು ಒಂದು ಪ್ರಾಣ ಬೆದರಿಕೆ ಕೊಡ್ತಾರೆ ಅಂತ ಕೂಡ, ಬಟ್ ಕೊಟ್ಟಿದ್ದಾರೆ ಬಿಟ್ಟು ಗೊತ್ತು, ನನಗೆ ಕೊಟ್ಟರೆ ನಾನೇನು ಮಾಡಿದೆ, ನನ್ನ ಪ್ರಾಣ ಉಳಿಸೋ ಏನು ಮಾಡಬೇಕು ಅವ್ನು ಮಾಡಿದಾನೆ ಬಿಡಿ, ತಪ್ಪೇನಿದೆ, ನಂದೇ ತಪ್ಪು ಅಂತ ಹೇಳೋಕ್ಕೆ ಚಾನ್ಸ್ ಇಲ್ಲ. I cannot say also. ಈಗ ನಾಳೆ ಮುಂದೆ ಒಂದು ಅನಾಹುತ ಆಗದ ಮುಂಚೆ ಅವ್ನು ಪ್ರೊಟೆಕ್ಷನ್ ತೊಗೊಳ್ಳೋದು, ಆ ಪ್ರೊಟೆಕ್ಷನ್ ಕೊಡುವಂಥದ್ದಕ್ಕೆ ಕಾನೂನಿದೆ, ಅದಕ್ಕೆ ತಕ್ಕಂಥ ಡಿಪಾರ್ಟ್ಮೆಂಟ್ ಇದೆ, ಅವ್ರು ಹೋಗಿರ್ಬೋದು. ಅವನು ಒಬ್ಬ ದೊಡ್ಡ ಫೈಟ್ ಮಾಸ್ಟ್ರು, ಅವರು ದೊಡ್ಡ ಫೈಟ್ ಮಾಸ್ಟ್ರು. ಇದಿಬ್ಬರಿಗೂ ಚರ್ಚೆ ಮಾಡಿ ಬಗೆಹರಿಸ್ಕೊಳ್ಳೋದು ಒಳ್ಳೆಯದು. ಯಾಕೆ ನಮ್ಮ ಚಿತ್ರರಂಗದ ಗೌರವದ ಪ್ರಶ್ನೆ. ಈಗ ನನಗೆ ಒಂದು ಸೈಡ್ ಕೊಟ್ಟರಿಂದ ನಾನು RaviVarma ಅವ್ರದ್ದು ಕೇಳೋ ತನಕ, ಅವ್ರ ಸೈಡ್ ಏನು ಹೇಳ್ತಾರೆ ಕೇಳೋ ತನಕ ನಾನು ಯಾವುದೇ ಥರದ ನಿರ್ಧಾರ ತೊಗೊಳಕ್ಕಾಗಲ್ಲ. ಅದನ್ನು ಕಂಪ್ಲೇಂಟ್ ಕೊಟ್ಟರೆ ಸತ್ಯ, ಅವ್ರಿಗೆ ಜ್ಞಾನಭಾರತಿ ಸ್ಟೇಷನ್ ಹೋಗಿ ತಮ್ಮ ಮೂಲಕ ಗೊತ್ತಾಗಿದೆ, ಅದು ತಿಳ್ಕೊಂಡು ಅದು ಆದಮೇಲೆ ಪ್ರತಿಕ್ರಿಯೆ ಮಾಡ್ತೀವಿ.